ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ ರೆಸಿಪಿ ಇದು ಚಿಕನ್ ಕೈಮಾ ಉಂಡೆ. Hi guys, welcome back to our mini vlogs. ನಾನು ರಂಜು. ಅವತ್ತು ಆಂಧ್ರದಿಂದ ರಿಟರ್ನ್ ಬರಬೇಕಾದ್ರೆ ಮಾಡಿದಂಥ ವೀಡಿಯೋಸ್ ಇದು. ಈವ್ನಿಂಗ್ ಟೈಮಲ್ಲಿ ಆ ಕಡೆಯಿಂದ ಬರಬೇಕಾದ್ರೆ ಲಾಂಗ್ ಡ್ರೈವ್ ಆಗಿರೋದ್ರಿಂದ ತುಂಬ ಹ್ಯಾಪಿ ಇತ್ತು. ಏನಕ್ಕೆ ಅಂದರೆ ನಾನು ಯಾವಾಗಲೂ ಕೇಳ್ತಾನೆ ಇದ್ದೆ ನನ್ನ ಹಸ್ಬೆಂಡ್ನ ಲಾಂಗ್ ಡ್ರೈವ್ ಕರ್ಕೊಂಡೋಗಿ ಅಂತ. ಅಟ್ಲೀಸ್ಟ್ ಫಂಕ್ಷನ್ ರೂಪದಲ್ಲಾದರೂ ಕರ್ಕೊಂಡೋಗಿ ವಾಪಸ್ ಕರ್ಕೊಂಬರ್ತಿದ್ದಾರೆ ಅಂತ ಖುಷಿಯಾಗಿ ಕರ್ನಾಟಕ ಬೋರ್ಡ್ ನೋಡಿ ತುಂಬ ಹ್ಯಾಪಿ ಆಯಿತು. ನೆಕ್ಸ್ಟ್ ಡೇ ಚಿಕನ್ ತಂದರು. ಚಿಕನ್ ಮಾಡೋಣ ಅಂತ ಅಂದ್ಕೊಂಡು ಅಮ್ಮ ಹೇಳಿದ್ರು ಚಿಕನ್ ಕೈಮಾ ಉಂಡೆ ಮಾಡು ಅಂತ. ಸೊ ನಾನು ಯಾವತ್ತೂ ಮಾಡಿಲ್ಲ ಅಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡು ಚಿಕನ್ ಕೈಮಾ ಸಾಂಬಾರು ಜೊತೆಗೆ ಚಾಕ್ ಪೀಸು ಮಾಡೋಣ ಅಂತ ಅಂದ್ಕೊಂಡು ಎಲ್ಲನೂ ಸೆಪ್ರೇಟ್ ಮಾಡಿದೆ. ಕೈಮಾಗೆ ಸೆಪ್ರೇಟ್ ಮಾಡಿ ಮತ್ತು ಚಾಕ್ ಪೀಸ್ಗೆ ಸೆಪ್ರೇಟ್ ಮಾಡಿ ಕೈಮಾಗೆ ಎಲ್ಲನೂ ರೆಡಿ ಮಾಡಿ ಇಟ್ಟೆ. ಅಮ್ಮ ಕೇಳಿದ್ರು ಜಾಸ್ತಿ ಮಾಡಬೇಡ, ಸ್ವಲ್ಪ ಮಾಡು ಅಂತ. ಸರಿಮಾ ಆಯಿತು ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಸಾಂಬಾರು ಮಾಡೋಣ ಅಂತ ಶುರು ಮಾಡಿಕೊಂಡೆ. ಆವಾಗ ದೇವ್ರ ಹತ್ರ ಕೇಳ್ಕೊಂಡಿದ್ದು ಒಂದೇ, ಅಪ್ಪ ದೇವರೇ ಅಟ್ಲೀಸ್ಟ್ ತಿನ್ನೋ ಥರ ಚೆನ್ನಾಗಿದೆ ಅನ್ನೋ ಥರ ಹೇಳೋ ಹಾಗಿರ್ಲಪ್ಪ ಅಂತ ಅಂದ್ಕೊಂಡು ಮಾಡಿದೆ. ನಾನು ಅಂದ್ಕೊಂಡೆ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ, ಆದರೆ ಅಲ್ಲಿ ನೋಡಿದಾಗ ಓಕೆ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತು. ಆದರೆ ಅಪ್ಪ ಅಮ್ಮನ ಕರೆದು ಒಂದ್ಸಲ ಟೇಸ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಕೊಟ್ಟಾಗ ಅವ್ರು ಹೇಳಿದರು ತುಂಬ ಚೆನ್ನಾಗಿದೆ ಅಂತ. ಸೊ ಅದು ಖುಷಿಯಿಂದ ಹೇಳ್ತಾ ನನ್ನ ವೀಡಿಯೋನ ಹ್ಯಾಂಡ್ ಮಾಡ್ತಿದ್ದೀನಿ.